Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ.
ದರ್ಗಾಕ್ಕೆ ಹೋಗಿ ಬಂದೆ ಮಮ್ಮಿ?
ಹೋಗಿದ್ವಿ ಅಮ್ಮ ನಾನು.
ಹ್ಞೂ.
ಅಲ್ಲಿ ರೇಷನ್ ಪಳಾಕ್ ನಿಂತ ಪರಿವಿನ ನೋಡಮ್ ಬಾಬಿ ಅಲ್ಲಿ ಗದ್ಲೈತಿನಿಲ್ಲ ಅಂತಂದ್ರಮ್ಮ.
ಹ್ಞೂ. ಹ್ಞೂ.
ಹ್ಞೂ ಅಂತ ಹೇಳಕ್ ಹೋದಿ ಪರಿ ನಿಂದ್ರದಾಗ ಅಂದ್ರೆ ತಾವು ಹೋಗಿ ನಿಂತ್ಕೊಂಡ ಬಿಟ್ರು. ಬೇಗ ಚಾ ಕುಡಿದ್ರು ಅಂತ ಬರ್ರಿ ಅಂತ ಹೇಳಿದ್ರು ನಾವು ಇದು ಮಾಡ್ಬಲ್ರು.
ಹೌದು.
ಅವ್ರು ಬರೋರ್ಗು ನಾನು ನೀರು ಕುಡ್ದಿಲ್ಲ ಏನಿಲ್ಲ, ಟೈಮ್ ಹತ್ತುವರೆ ಆಯ್ತು, ನನಗೆ ಹೆಂಗಾರ ಆಕತ್ ಬಿಡೈತಿ.
ಹ್ಞೂ.
ಅದಕ್ಕೆ ನಾನು ಸ್ವಲ್ಪ ಚಾ ಕುಡ್ದು ಬರ್ತೀನಿ ಬಂದೆ. ನೀ ಚಾ ಕುಡ್ದು ನಂಗೆ ನೀರು ಗುಳಿಗೆ ತೊಗೊಂಬೋಗಂದ್ರ ಹ್ಞೂ ಅಂತ ಬಂದೆ.
ಚಲೋ ಆತ್ ಬಿಡು.
ಹ್ಞೂ ತೊಗೊಂಡು ಹೋಗ್ತೀನಿ.
ಹ್ಞೂ.
ರೇಷನ್ ಇವತ್ತು ಕೊಡಕತ್ತಾರ ಅದು.
ಹೌದು, ಜಗ್ಗಿ ಗದ್ಲಿರ್ತೈತಿ ಈಗ.
ಲೇಟ್ ಆತು, ಗದ್ದೈತಿ ಬ್ಯಾಡ ಅಂತ ಹೇಳಿ ಕೇವಲ್ರ ಅವ್ರ. ಮತ್ತೇನು ಮಾಡೋದು, ಹೋಗಿ ಪಡ ಅಂತಾರೆ.
ಹ್ಞೂ.
ಹ್ಞೂ
ಇಲ್ಲ ಬದ್ನಿಕಾಯಿ ಐತ್ರಿ, ಹಾಗಾಗಿ ಬದ್ನಿಕಾಯಿ ಎಣ್ಗಾಯಿ ಮಾಡಿಬಿಡ್ತೇನೆ ರೀ. ಪಪ್ಪ ತಿಂತಾರೆ ರೀ, ದಾದಿನೂ ಜೀವನ ತಿಂತಾರೆ ಇದು ಬದ್ನಿಕಾಯಿ ಎಣ್ಗಾಯಿ ಪಲ್ಯ. ಹಾಗಾಗಿ ಇದೆಲ್ಲ ತೊಗೊಂಡಿರಿ ನಾನು. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಆಮೇಲೆ ಟೊಮೆಟೊ ಹಣ್ಣು, ಕೊತ್ತಂಬರಿ, ಇಲ್ಲಿ ಉಳ್ಳಾಗಡ್ಡಿ ಐತ್ರಿ. ತೊಗೊಂಡು ಇವಾಗ ಪಟ ಪಟ ಅಂಥೇಳಿ ಮಾಡಿಬಿಡೋಣ ರೀ.
ನಾವು ರೇಷನ್ಗೆ ಹೋಗಿ ಬಂದ್ರಿಪ್ಪ ನೋಡ್ರಿ, ಹನ್ನೊಂದುವರೆ ಅದು ಟೈಮ್. ಏನ ಆರ್ಡ್ರ್ ಬಂದ್ವಂತ್ರಿಪ್ಪ. ಓಪ್ನಿಂಗ್ ಅಲ್ರಿ ಈಗ ನಮ್ದು ನಮ್ದು ಓಪ್ನಿಂಗ್ ಈಗೆಲ್ಲ ಫುಲ್ಲು ಪ್ರಿಪ್ರೇಷನ್ ಅಂತಾರಲ್ಲ ಆದ್ರಿ ಈಗ.
ಪ್ರಿಪ್ರೇಷನ್ ನಡೀತೈತಂತ.
ಹಾಂ I wow, super ಐತಲ್ಲ ರೀಪ.
ನಾ ಏನು ಮಾಡಿದ್ರು ಸೂಪರ್ ಇರ್ತೈತಿ.
ಹೌದನಾ? ಹಾಂ ಚಲೋ ಬಿಡುವ. ಹೇರ್ ಸ್ಟೈಲ್ ಒಂದು ಚೇಂಜ್ ಮಾಡ್ಬೇಕಂತ ನೋಡಿ, ಇನ್ನೂ ಸೂಪರ್ ಆಕೈತಿ ಅಂತ ಹೇಳ್ಯಾರ.
ಏನು ಅಯ್ಯ, ಅದು ಫಂಕ್ಷನಿಗೆ ಯಾವ್ದು ಸೂಟ್ ಆಕೈತೆ ಅದು.
ಕಮೆಂಟ್ ಮಾಡು. ಹ್ಞೂ ಡೈಲಿ ಮಾಡಂಗಿಲ್ಲ.
ಹ್ಞೂ, ಡೈಲಿ ಮಾಡಂಗಿಲ್ಲ ನಾನು.
ಹಾಂ ಅದನ್ನು ಹೇಳು.
ಡೈಲಿ ನಂದೇನೈತೆ ನಾನು ನಡೆಸ್ಕೊತೇನೆ.
ಹ್ಞೂ
ನಾನು
ಹ್ಞೂ ಚಂದ ಐತೆ ನೋಡು,
ಸೀರೆಗೆ ಚಂದ ಕಾಣ್ತೈತಿ ಅಂತಂದು ಅದಕ್ಕೆ ಹಾಕಿದೆ ಇದೊಂದು.
ಚಂದ ಕಾಣಿಸೈತಿ. ಹೌದು, ಚಾಕ್ಲೇಟಿ ಕಂಕರಿದ್ದದ್ದು ಇದು ಮಾಡ್ಬೇಕಾಯ್ತನ ಅದು ಚಾಕ್ಲೇಟ್.
ಹ್ಞೂ, ವೈಟ್ ಐತಲ್ಲ ನನ್ನ ಸೀರೆ,
ಹ್ಞೂ ಹ್ಞೂ ಮಸ್ತ್ ಐತೆ ನೋಡ್ರಿಪ್ಪ.
ಹ್ಞೂ ವೈಟ ಮಾಡಿ
ಹಾಕೊಂಡ್ ತೋರ್ಸ್ ನೋಡ ನಂಗೆ, ಹಂಗೆ ಸುಮ್ಮನೆ ಹಿಡ್ಕೊಂಡು ತೋರ್ಸು.
ಹಾಕೊಂಡೆ ಅಂತೇಳಿ ಒಂದ್ಸಲ ಹೆಂಗೆ ಕಾಣ್ತೈತಿ ನೋಡ್ತೀನಿ ನಾನು. ಎಲ್ಲಿ
ಕುತ್ತಿಗೆ ಹಾಕೋದನ್ನ ತಗೋದು, ಇನ್ನೂ ಎಳ್ಕೊಬೇಕದು.
ಅದಲ್ಲ, ಅದು ಅಲ್ಲಿಗೆ ಹಾಕೊಳ್ಳೋದು ಅದು. ಮತ್ತೆ
ಹ್ಞೂ
ಹಿಂಗೆ ಬಂತಾ?
ಇನ್ನೊಂದು ಸ್ವಲ್ಪ ಇಳಿಬೇಕು ಮೊನ್ನ
ಇನ್ನೂ ಸ್ವಲ್ಪ ಇಳ್ಬೇಕಾ? ಅಷ್ಟ ನೋಡಿ ಚಂದ ಕಾಣ್ತೈತಾ?
ಅಷ್ಟ. ಹ್ಞೂ ಮಸ್ತ್ ಆಗೈತಿ.
ಮಸ್ತಾಗೈತಲ್ಲ? ನೀ ಹಾಕೋದು.
ಅಲ್ವಾ ನಾನು ನೀನು ಹಾಕು. ಕಿವ್ಯಾಗಿನೂ ಚಂದ ಬಿಡು,
ಹ್ಞೂ, ಚಂದ ಕಾಣ್ತೈತೆ. ನಾನು ನೋಡ್ತೀನಿ ಅಕ್ಕಿ ನನ್ನ ಕನ್ನಡ ತಡಿ.
ಕಿವ್ಯಾಗಿನೂ ಮಸ್ತ್ ಅದ. ಅದೇನು ಮತ್ತೆ ದೊಡ್ಡ ಪ್ಯಾಕೆಟ್ ಐತಲ್ಲ.
ಹ್ಞೂ,
ಹ್ಞೂ ಮಸ್ತ್ ನೋಡಿ ನಿಮ್ಮ ದೊಡ್ಡ ದೊಡ್ಡ ಮುಖಕ್ಕೆ.
ದೊಡ್ಡ ದೊಡ್ಡ ತರ್ಸಿಂದ.
ಹ್ಞೂ ದೊಡ್ಡ ದೊಡ್ಡ ಮುಖಕ್ಕೆ ದೊಡ್ಡ ದೊಡ್ಡ ಕಿವ್ಯಾಗಿನೂ. ಹ್ಞೂ ಅಂಗಿ ಆರ್ಡ್ರ್ ಮಾಡಿದ್ದೇನಮ್ಮ ಡ್ರೆಸ್.
ಹ್ಞೂ, ಚಂದ ಐತೆಯಾ?
ಹ್ಞೂ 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 ನಿಂಗೆ ನೋಡುವ, ನಾವೇನು ಹಾಕೊಳ್ಳಾರಲ್ಲ.
ಚಂದ ಐತಿ.
ಇದೇನು ಕೆಳಗೆ ನೀರು ನೀರಿಗೆ ಬಂದ್ಬಿಟ್ಟಲ್ಲ.
ಹಾಂ ಹಾಂ, ಅದು ನೀರಿಗೆ ನೀರಿಗೆನೆ.
ಹೌದನಾ?
ಕೆಳಗೆಲ್ಲ ನೀರಿಗೆ, ಮೇಲೆ ಪ್ಲೇನ್ದ.
ಹ್ಞೂ ಈ ಥರ ಐತೆ ಚಾಕ್ಲೇಟಿ,
ಹ್ಞೂ
ಚಲೋ ಆಯಿತು. ಸಬ್ಸ್ಕ್ರೈಬರ್ ದುಡ್ಡು ಹಾಕಿದ್ರೆ ಈಕಿಗೆ ಬರ್ತಡೇಗೆ ಅಂತಂದು, ಅದು ಬರ್ತಡೇಗೆ ಬರಲಿಲ್ಲ ರೀ, ಬರ್ತಡೇ ಬಿಟ್ಟು ಬಂತದ, ಮುಗಿದ ಮೇಲೆ ಬಂತು ಅಂಗಿ.
ಹ್ಞೂ
ವಾಪಸ್ ಕರ್ನೆ ಹರ್ಕತ್ ನೀ.
ಹಂಗೆ ಚಲೋ ಇಲ್ಲ ಬಿಡು ಮಾರಿಪ್ಪ ಅದು ಅದಿಲ್ಲ. ಏನು ಉಟ್ಕಂತೀಯ
ಸೀರೆ ಬಿಡುವ ಉಟ್ಕೊಂತೇನೆ ಪಾಪ ತೋರಿ ಮಾಡಿ ಹಾಕೋದು.
ಉಟ್ಕಂತೀಯ ಉಟ್ಕರ್ವ.
ಎತ್ತೇವ್ಸಿ.
ಎಷ್ಟು ಮದಕ?
ನಾಲ್ಕೂವರೆ ನೂರು.
ನಾಲ್ಕೂವರೆ ನೂರು ರೂಪಾಯಿ. ಚಲೋ ಐತಿ ಬಿಡುವ. ಸರ ಹೆಂಗೈತಿಮ್ಮ?
ಸರ ಚಂದ ಐತಿ. ಟೀನಾ ಪರ್ವೀನ್ ಹಾಕ್ಯಂತ ಅಲ್ಲ.
ಹಾಂ, ಕಿವಿಯಾಗಿನೂ ಎಷ್ಟು ಚಂದ ನೋಡಮ್ಮ ಅವು.
ಹ್ಞೂ, ಕುತ್ತಿಗೆ.
ಹ್ಞೂ ರೀ.
ಹ್ಞೂ, ಟೀನಾ ಪರ್ವೀನ್ ಹಾಕ್ಯಂದಂತ ಸರ ಇದು.
ಹ್ಞೂ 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 ಇದೇನೋ ಗಿಫ್ಟ್ ಇದನ್ನ ಮಾಡಕ್ಕೆ ಕೊಡ್ಬೇಕನ ಈಗ ಅದನ್ನು?
ಹಾಂ, ಪ್ಯಾಕ್.
ಏನನ್ನ ಏನನ್ನ ಮಾಡಕ್ಕೆ ಕೊಡ್ಬೇಕಾ? ಪ್ಯಾಕ್ ಮಾಡಕ್ಕೆ ಗಿಫ್ಟ್ ಪ್ಯಾಕ್ ಅನ್ನೋದು. ಹ್ಞೂ, ಕೊಡಂಬ ಹೋಗಿ. ಹ್ಞೂ, ಹಂಗೆ ಎ ಟಿ ಎಮ್ಗೆ ಹೋಗ್ಬೇಕ್ರಿ ನಾವು. ಹೋಗಿ ಬರ್ನಂತ ಬಾರ್ಬಾ.
ನೋಡ, ಅದಕ್ಕೆ ಮತ್ತೊಂದು ಐವತ್ತು ರೂಪಾಯಿ.
ಹ್ಞೂ, ನಮ್ಮ ನೋಡ್ರಿ ಗಿಫ್ಟ್ ಪ್ಯಾಕ್ ರೆಡಿ ಆತ್ರಿ.
ಹ್ಞೂ,
ಹಾರಿಪಂದು
ಎಲ್ಲಿ ಇಡ್ತೀವಿ ನೋಡೋದು, ಇಲ್ಲಿ ಕಡಿದಂಗೆ ಇಡು.
ಇಲ್ಲಿ ಒಂದು ಜಗ್ಗದ ಮನ್ಯಾಗ ಆ ನೂರು ಹುಂಡಿಡ್ಲೆ ಮಾಡಿಸಿಟ್ಟು ಕುತ್ಕೊಂಡಾಳ್ರಿ ಈಗ ಈಕೆ.
ಇಲ್ಲಿ ಜಗ್ಗದಾವ.
ಇನ್ನೂ ಸಿಗಲ್ಲ ಟೈಮ್, ಹಂಗಾಗಿ ಮಾಡಿಸಿದ್ದು.
ಹ್ಞೂ, ಸಿಗ ಚಲೋ ಆತು ಬಿಡುವ. ಹ್ಞೂ, ಇಲ್ಲಿ ನೋಡ್ರಿಪ್ಪ ವ್ಲಾಗರ್ ಬಂದಾರಿ ಸಮೀರ್ ಅಂತ ಹೇಳಂದ ಬಿಜಾಪುರ್ಲಿಂತ ಬಂದಾರ ಇವರು.
ನಮಸ್ಕಾರ ರೀ ಎಲ್ಲರಿಗೆ.
ಭಾಳ ಖುಷಿ ಆಯ್ತ್ರಪ್ಪ. ನಿನ್ನ ನಿನ್ನೆ ನೋಡಿದ್ದೆ ನಾನು ನಿನ್ನಾಗ. ಮಾಲ್ಗೆ ಹೋಗಿದ್ವಲ್ರಿ ನಿನ್ನೆ, ಅಲ್ಲೇ ಭೇಟಿಯಾಗಿದ್ದ ಬಾಪ ಅಂತ ಹೇಳಿದ್ವಿ, ಆದ್ರೆ ನಿನ್ನೆ ಬರಲಿಲ್ಲ. ಆರಾಮಿದ್ರಲ್ಲ?
ಹಾ, ಆರಾಮದೀವಿ. ನೀವು ಆರಾಮದಿರಲ್ರಿ?
ಹಾಂ, ನಾವು ಆರಾಮದೀವಿ. ಇವ್ರದ್ದು ವ್ಲಾಗ್ ಐತ್ರಿ ಸಮೀರ್ ವ್ಲಾಗ್ ಅಂತ ಅಂದು, ಇವ್ರಿಗೆ ಸಪೋರ್ಟ್ ಮಾಡ್ರಿ.
ಇನ್ನು ಕ್ಯಾ ಮುಟ್ಟಿದಾಗ ಹ್ಞೂ.
ಹ್ಞೂ,
ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್, ಇವ್ರಿಗೆ ಫ್ರೆಂಡ್ ಸಪೋರ್ಟ್ ಮಾಡ್ರಿ, ನಮಗೂ ಫ್ರೆಂಡ್ ಸಪೋರ್ಟ್ ಮಾಡ್ರಿ, ಎಲ್ಲರಿಗೆ ಸಪೋರ್ಟ್ ಮಾಡ್ರಿ.
ಮನೆಗೆಲ್ಲ ಆರಾಮದ್ರಪ್ಪ?
ಹಾ ರೀ, ಆರಾಮದಾರ್ರಿ, ಆರಾಮದಾರ.
ಹ್ಞೂ, ಹಾಂ, ಫೋನ್ಯಾಗ ಅಷ್ಟ ನೋಡ್ತಿದ್ದೆ ನಾ, ಕೇಳ್ತಿದ್ದೆ ಧ್ವನಿನಿಂದ.
ನೀವು ಆರಾಮದಿರಲ್ರಿ?
ಇವತ್ತು ನಿನ್ನ ನೋಡಿ ಖುಷಿ ಆತು.
ಏ thanks ರೀ, thanks.
ಹಾಂ, ಖುಷಿ ಆತಪ್ಪಿ. ಕುಂದ್ರಿ.
ನೀರು ತುಂಬಾತಿ ಮಮ್ಮಿ,
ಹ್ಞೂ, ನಮ್ಮ ಅಮ್ಮ ಇವತ್ತು ಮಧ್ಯಾಹ್ನ ಬಿಟ್ಟು ಬಿಟ್ಟು ನೋಡಿ, ಎರಡು ದಿನ ಲೇಟ್ ಆತು ನೀರಿಂದ.
ಅದಕ್ಕೆ ಬಿಟ್ರೆ ಮತ್ತೆ ಜಲ್ದಿ ಡಬ್ರಿ ಗಿಬ್ರಿ ತುಂಬಿಡ.
ಯಾಕ ಡಬ್ರಿ ತುಂಬಿಡ್ಲೆ ಇವತ್ತು?
ಹ್ಞೂ,
ಅರ್ಬಿ ಒಗದು ಹಾಕಿದ್ರೆ ಅರ್ಬಿ ಒಣಗಿ ಬರ್ಬೇಕು ನೋಡಮ್ಮ ನೀನು.
ಒಣಗಾಗ್ಬಿಡ್ತೀನಿ.
ಹ್ಞೂ, ಒಗದಿಟ್ಟಿ ನಾನು ಅರ್ಬಿನ ಒಣಗಿ ಬಾ. ಮತ್ತು ಇದು ಅಶ್ವಿನಿ ಅಂತ ಹೇಳಂದ ನಮ್ಮ ಸಬ್ಸ್ಕ್ರೈಬರ್ ಆಕಿ ಪಾಪ ಯಾವಾಗಾರ ಮೆಸೇಜ್ ಮಾಡ್ತಾರೆ.
ಹ್ಞೂ
ಇವಾಗ ಬೆಂಗಳೂರಿಗೆ ಆಕಿ ಅಲ್ಲಿ ಕೆಲ್ಸಕ್ಕೆ ಮೆಸೇಜ್ ಮಾಡ್ತಿರ್ತಾರೆ.
ಹ್ಞೂ
ಅವ್ರ ಅಮ್ಮ ಬಂದಿದ್ರಮ್ಮ ಇವತ್ತು. ನೀನು ಇದು ಮಿನಿ ಕಿಚನ್ ಇದು ವಿಡಿಯೋ ಮಾಡತ್ತಿದ್ದಿ, ಬಂದಿದ್ರಮ್ಮ.
ಹ್ಞೂ ಹೌದಾ?
ಮತ್ತು ಅವ್ರು ಕರ್ಕೊಂಡೋಗಿ ಬಂಗಾರದ ಅಂಗಡಿ ಹೋಗಿ ಇದು ಬೆಳ್ಳಿ ಕುದ್ರಿ ಕೊಡ್ಬೇಕಂತವ್ರು ತೊಗೊಂಬಂದ್ವಿ.
ಹ್ಞೂ
ಆರು ಅಷ್ಟ ಇದ್ವು, ಇನ್ನೆರಡು ಇವತ್ತು ತರಿಸ್ಕೊಡ್ತೀನಿ ಅಂತ ಯಾರು ಅಣ್ಣಾರ.
ಹ್ಞೂ
ಹೋಗಿ ತೊಗೊಂಬರ್ಬೇಕು ಅನ್ನ ತೊಗೊಂಬಂದು ನೀವು ಅದು ಕೊಟ್ಬಿಟ್ರಿಪ್ಪ ಅಂತಂದು ಹೇಳಿ ಹೋದ್ರಮ್ಮ ಅವ್ರು.
ಹ್ಞೂ ಚಲೋ ಆತು ಬಿಡು.
ಭಾಳ ಖುಷಿ ಆತಮ್ಮ ಅವ್ರು ಬಂದದ್ದು.
ಹ್ಞೂ
ಹ್ಞೂ, ಎಷ್ಟು ಬರೇ ನನ್ನ ಮುಖ ಅವ್ರದ್ದು. ನಿನ್ನ ಕೇಳಿದ್ರು ಅವರು ಮ್ಯಾಲೆ ಇದನ್ನ ಮಿನಿ ಕಿಚನ್ ವಿಡಿಯೋ ಮಾಡತ್ತಾಳ್ರಿ ಅಂತಂದೆ ನಾನು.
ಹೌದಾ?
ಏ ಇಲ್ಲ ಪರವಾಗಿಲ್ಲ, ಲೇಟ್ ಆಕೈತಿ ಈಗ ಹೋಗೊಂಬರ್ರಿ, ಇದಕ್ಕೆ ಬಂಗಾರ ಅಂಗಡಿ ಹೋಗ್ರಂಬರ್ರಿ ಅಂತ ಅಂದು ಕರ್ಕೊಂಡು ಹೋದ್ರಮ್ಮ ಅವ್ರು.
ಹ್ಞೂ
ಕರ್ಕೊಂಡು ಹೋದ್ರು, ಹೋಗಿ ಬಂದ್ವಿ. ಮತ್ತು ಅದನ್ನೊಂದು ಮಾಡೋದೈತಿ ಈಗ ಮಲ್ಲಿ ಅದು ತೊಗೊಂಬ ಅಂತ ಹೇಳ್ಯಾರ, ಅದನ್ನೊಂದು ತೊಗೊಂಬಂದು ದೇವ್ರಿಗೆ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ, ಹೌದಿಲ್ಲ?
ಹ್ಞೂ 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 ಆಯಿತು.
ಈಗ ಅಂಗಡಿಗೆ ಹೋಗಿ ಒಣ ಮೀನದೆಲ್ಲ ಇಟ್ಟು ಬಂದೆ ನಾನು. ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ ರೀ, ಅವ್ರು ಇದ್ರೆ ಅವ್ರು ಹೋಗಿದ್ರು.
ಹ್ಞೂ ಹ್ಞೂ
ಇವತ್ತು ನಾನು ಹೋಗಿಟ್ಟು ಬಂದೆ. ಅರ್ಶಿಯ ಬಾಂಡೆ ಇಟ್ಟಾಳ ಇಲ್ಲಿ ಶಾಲೆಗಿಂತ ಬಂದ್ರೆ ಈಗ ಹೋಗಿ.
ಹ್ಞೂ
ಹ್ಞೂ, ಏನು ಮಾಡತ್ತಿ ಅರಿಶ? ಬಿಸಿಟ್ಟು ತಿನ್ನಕತ್ತೀನ ಹೊಡಿ ಚಿಕ್ನಾರಿಪ್ಪ.
ಆಂಟಿ ಕಿಟ್ಕಂಟಿ.
ನಮ್ಮ ಆಯಿಷಾ ಮೇಡಮ್ ಅವ್ರ ಜೋಡಿ ಮಾತಾಡಕತ್ತಾಳ್ರಿ, ಫೋನ್ ಹಚ್ಚಾರಲ್ರಿ ಅವರು.
हम्म ए बर्तन धोना और कमी वीडियो ले रही थी.
ಆರಾಮದಾರಂತ? ಹಾಂ ರೀ, ಆರಾಮದಾರಂತ. ಹಾಂ, ಇವಾಗ ಚಹಾ ತೊಗೊಂಡು ಹೋಗ್ಬೇಕ್ರಿ ಅಮ್ಮಗ್ರಿ. ನಮ್ಮ ಬಾಬಾಗ ಚಹಾ ಕೊಟ್ಟನ್ರಿ, ಚಹಾ ಕುಡಿಯಾಕತ್ತಾರ್ರಿ. ಮುಗಿತನ್ರಿ ಮನಿದೆಲ್ಲ ರೀ?
ಆಯ್ತು, ಇನ್ನು ನಾಳೆ ದಿವಸ ಆಕೈತೆ.
ನಾಳೆ ಒಂದು ದಿನ ಆಕೈತೇನ್ರಿ? ನಾಳೆ ಬರೋಬ್ರ ಮುಗಿಸ್ಬಿಡ್ರಿಪ್ಪ, ಎಲ್ಲ ಎಂಡ್ ಮಾಡಿಬಿಡ್ರಿ.
ಹ್ಞೂ.
ನಾವು ಪೈಪ್ ತೊಗೊಂಬಂದು ಹೊರಗೆ ಹಾಕಿದ್ರಿಪ್ಪ. ಇವತ್ತು ಕೆಲಸನ ಕೆಲಸ ನೀರು ಬಿಟ್ರ ಅಂತಂದ್ರೆ. ಹ್ಞೂ, ಇಲ್ಲ ಅಮ್ಮನ ಅಂಗಡಿ ಬಂದಿರಿ ನಾನು. ಹಸಿ ಮೀನಿಲ್ರಿ ಇವತ್ತು, ಒಣ ಮೀನು ಅಷ್ಟು ಹಚ್ಕೊಂಡ್ ಕುಂತಾರ. ಚಹಾ ಕುಡಿದ್ವಿ. ಮತ್ತು ಮಾಲಿ ಬೇಕಾಗಿತ್ತು ರೀ, ಮಾಲಿ ತರಿಸಿದ್ರ ಅಮ್ಮ. ಮತ್ತೊಂದು ಇದು ಪೈಪು ನಮ್ಮದು ಇದಾಗ್ಬಿಟ್ಟೈತ್ರಿ, ಅದಕ್ಕೆ ಹಾಕಾಕ್ ಬೇಕ್ರಿ. ಇದು ಸೋರಾಕತ್ಬಿಡತ್ರಿ ಪೈಪ್, ಅದನ್ನ ಕಟ್ ಮಾಡಿ ಹಾಕಿದ್ರೆ ಗಟ್ಟಿ ಆಗತ್ತೆ ರೀ. ಹತ್ತು ರೂಪಾಯಿ ಒಂದೊಂದು ನೋಡಮ್ಮ, ಇವು ಚಲೋ ಅದ ನೋಡ್ರಿ. ಹ್ಞೂ, ಅವು ಇನ್ನೆರಡು ಕುದ್ರಿ ತೊಗೊಂಬರ್ಬೇಕ್ರಿ ಹೋಗಿ ನಾವು.
ಎಂತ ಕೊಟ್ಲು?
ಫೋನ ಎತ್ತವಲ್ರಿ ಏನ್ರಿ ಅವ್ರು. ಇದು ಇದು ತೊಗೊಂಬಂದಿ ನೋಡ್ರಿಪ್ಪ, ಅದು ಪೈಪ್ ಕಟ್ ಮಾಡಿ ಹಾಕಮನ್.
ತೊಗೊಂಬಂದೆ ಅದ? ಚಲೋ ಆತ್ ಬಿಡುವ.
ಹಾಂ, ಇನ್ನೆರಡು ಕುದ್ರಿ ಆರ ಇದ್ವು ಅವ್ರ ಕಡೆ ಮಧ್ಯಾಹ್ನ, ಮತ್ತು ಈಗ ಎರಡು ಹೋಗಿ ಸೋಮಂದೆ ಅವನು.
ಹ್ಞೂ, ಹೌದಾ, ಚಲೋ ಆತ್ ಬಿಡು.
ಹ್ಞೂ,
ಹೆಂಗದಾವು?
ಕುದ್ರಿನ ನೋಡಿಲ್ಲ ನೀನು?
ಓ, ಚಂದ ಅದಾವಲ್ಲ?
ಇವೆರಡು ಹಾಕ್ತಂತರಿ ಅದ್ರೊಳಗೆ. ಹಬ್ಬ ಬಂದಿಲ್ಲಮ್ಮ ಇನ್ನು?
ಇಲ್ಲ,
ಈ ಸಣ್ಣ ಅದಾವ ನೀವು ಏನೋ ಕರೆಕ್ಟ್ ಅದಾವ?
ಕರೆಕ್ಟ್ ಅದಾವ.
ಕರೆಕ್ಟ್ ಅದಾವನ? ಇದು ಇದು ಇಲ್ಲೈತೆ ನೋಡಿ, ಇದು ಈಗ ಕೊಟ್ಟಿದ್ದಿದ್ದು.
ಅದ ಕರೆಕ್ಟ್ ಅದಾವ ಎಲ್ಲ.
ಕರೆಕ್ಟ್ ಅದಾವನ ನೋಡು. ಚೆಶ್ ಅದಲ್ಲ.
ಹ್ಞೂ, ಬೆಳ್ಳಿ.
ಬೆಳ್ಳಿ ಕುದ್ರಿ. ಏಯ್, ಉಲ್ಟಾ ಆತಲ್ಲ. ನಾಲ್ಕು ಜೊತೆ, ನಾಲ್ಕು ಜೊತೆ ಕುದ್ರಿ ಅದನ್ನ.
ಹ್ಞೂ ಹ್ಞೂ
ನಾಲ್ಕು ಆರು ಎಂಟು. ಇದು ಮಾಲಿ ತೊಗೊಂಬಂದೆ ಹ್ಞೂ, ಮಾಲಿ ತೊಗೊಂಬಂದೆ.
ಮಲಿ ಚಲೋ ಆತ್ ಬಿಡುವ.
ಹೂವು ಎಷ್ಟಿದಾವ ನೋಡಿ.
ಹೌದು, ಸುಗಂಧರಾಜ್ ಹಂಗದ.
ಹ್ಞೂ ಹ್ಞೂ ಏನು ಮಾಡಿದೆ ಅಮ್ಮ ನೀನು?
ನಾನು ಸಾರು ಮಾಡೀನಿ, ಸಬ್ಬಸ್ಗೆ ತೊಗೊಂಬಂದಿಟ್ಟೆ ನೋಡಲ್ಲಿ.
ಸಬ್ಬಸ್ಗೆ ಪಲ್ಯ ಈಗ ಯಾಕೆ ಮಾಡ್ಬೇಕು ಬಿಡ, ಇವಾಗ ಏನು ಹೆಚ್ಚು ಮಾಡಂತ ಇದ್ರೆ ಮಾಡ್ಬಿಡೋಕಿಲ್ಲ ಸುಮ್ಮ.
ಹಾಂ, ಹೆಚ್ಚು ಕೊಡಿದ ಮಾಡ್ತೀನಿ.
ನಾನೇನು ದೊಡ್ಡ ಮೆಣ್ಸಿನ್ಕಾಯಿ ಪಂಡ್ ಮೆಣ್ಸಿನ್ಕಾಯಿ ತಂದಿ ನಾನು.
ಇಲ್ಲ, ಇದೇ ಐತಿ ಸೌತಿಕಾಯಿ,
ಹಾಂ, ಹೌದೈತೇನ? ಮತ್ತು ಸಬ್ಬಸ್ಗೆ ಯಾಕೆ ಮಾಡ್ತಿ ಈಗ ರಾತ್ರಿ ಬೇಡ.
ಮೂಲಂಗಿ. ಹಲೋ, ಬ್ಲೌಸ್ ಲೇಗೇಸನಪ್ಪ.
ಹ್ಞೂ, ನಮ್ಮ ಸುಲ್ತಾನ್ ಬಂದ್ರಿಪ್ಪ.
ಮಾಡಾತಿ ಮಾಮಿ.
ಏನಿಲ್ಲ ನೋಡಿ ಸುಲ್ತಾನ, ಸುಮ್ಮನೆ ಕೂತ್ಕೊಂಡಿಪ್ಪ. ಇವತ್ತು ಯಾಕೋ ಭಾಳ ಸುಸ್ತು ಅನ್ಸಾಕತ್ತಿತ್ತ,
ಹ್ಞೂ, ಆಸನಪ್ಪ ಯಾರ್ಚ ಇವಾಯ.
ಹಾಂ.
ಹಂಗಾಗಿ ಸುಮ್ಮನೆ ಕುಂತಿದ್ದೆ. ಸಬ್ಸ್ಕ್ರೈಬರ್ ಒಬ್ಬರು ಬಂದಿದ್ರಪ್ಪ, ಬೆಳ್ಳಿ
ಹ್ಞೂ.
नहीं, आठ बजे हुआ टाइम होगा.
ಇದು ಇದು ಕುದುರೆ ಕೊಡ್ಬೇಕು ಅಂತಂದವ್ರು.
ಬಿ ಫಾತಿಮಾಗೆ.
ನಿಮ್ಮ ನಕ್ಕುವ
ಹಾಂ, ಹಂಗಾಗಿ ತೊಗೊಂಬಂದ್ವಿ. ಇಟ್ಕೊಂಡು ಕೂತೀನಿ ಇಲ್ಲೇ.
ಹ್ಞೂ.
ಅಮ್ಮ ನಾಳೆ ಹೋಗಂತಾರೋ ಏನೈತೆ ನಂಗೆ ಗೊತ್ತಿಲ್ಲ, ಒಟ್ಟು ಎಲ್ಲ ತೊಗೊಂಬಂದೀವಪ್ಪ.
हम क्या करते आना नहीं अम्मा.
ಹ್ಞೂ, ಸೊನ್ನಾಪುರ ಬಂದಾರನ ಅಲ್ಲಿ?
ಬರಾಂತ ಇಲ್ಲೇ ಬರ್ತೈತಿ.
ಹೌದನ?
ದರ್ಗಾಂಗ್ ಬಂದಾರೆ.
ಬಾ ಅನ್ನಕತ್ತಾಳ. ಏ ಬಾರ ಸನಾ.
ಹ್ಮ್.
ಮಾಮಿ, ಮತ್ತೇನಾಡ ಅಂತೀಯಲ್ಲ?
ಹೋಗ ನಿನಗ ತಿನ್ನಾಕ ಕೊಡಕತ್ತೀನಿ ಸುಲ್ತಾನ, ನಿನಗ ತಿನ್ನಾಕ ಕೊಡಕತ್ತಿ ಇದು.
ಆ ಏನ ಪೇಡೆ ಎಲ್ಲ ಐತಲ್ಲ ಪೇಡೆ.
ಶಮೀರ್ ಅನ್ನೋರ್ ಬಂದಿದ್ರ ಇವತ್ತು, ಬಿಜಾಪುರದವ್ ಶಮೀರ್ ಅನ್ನೋರ್ ಬಂದಿದ್ರ, ವ್ಲಾಗರ್ ಅದನ್ನಲ್ಲ.
ಯಾರೇ? ಹಾಂ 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 ಹಾಂ.
ಇದು ತೊಗೊಂಬಂದಿಪ್ಪ, ಇವು ಪೇಡೆ ಇವು ಪೇಡೆ ತೊಗೊಂಬಂದಿದ್ರ ಅವ್ರು.
ಹ್ಞೂ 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 ಹ್ಞೂ
ಆಮೇಲೆ ಕಡೆ ಅಶ್ವಿನಿ ಅಂತಂದಾರಪ್ಪ ಅವ್ರಮ್ಮ, ಇವು ಬಿಸ್ಕಿಟ್.
ಹ್ಞೂ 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 ಹಾಂ ಹಾಂ.
ಆಮೇಲೆ ಕಡೆ ಅವರು ಪೇಡೆ ತೊಗೊಂಬಂದಾರ. ಇಲ್ಲಿ ಬಿಸ್ಕಿಟ್ ತೊಗೊಂಬಂದ್ರು, ಖಾರ ತೊಗೊಂಬಂದಾರ ಅದೇ.
ಧಾರವಾಡ ಪೇಡೆ.
ಹ್ಞೂ, ಆಮೇಲೆ ಕಡೆ ಖಾರ ತೊಗೊಂಬಂದಾರ. ಅದಕ್ಕೆ ನೀ ಬಂದೆಲ್ಲ, ನೀನು ಹಾಕಿ ಕೊಟ್ರ ಆಯ್ತು ಅಂತಂದು ಕೊಡಾಕತ್ತಿದ್ನಿ.
ಹಾಂ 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 ಹಾಂ. ಹಾಕ್ ಹಾಕ್
ಖಾರನ ಹಾಕ್ಲನ
ಹಾಕ್ ಮಾಮಿ ಮತ್ತೆ.
ಕೇಳಿದ್ನ, ತಿನ್ನ ನೀ ತಿಂತೀನಿ ಅಂದ್ರೆ ನಾನು ಇದು ಮಾಡ್ತೀನಿ. ಕೇಳಿ ಹಾಕಿದ್ರ ಅಂತ ಅಷ್ಟೇ ಕೇಳಿದೆ. ಹ್ಞೂ ತಗೋ,
ಏ ಭಾಳ ಅದು ಖಾರ ಅವು.
ಇರ್ತಾವ ತಿನ್ನ ವೀಸದ ಸುಳ ಮತ್ತೇನಾರ ಕೆಟ್ಟೋಕೋ ನಾವು.
ಚುರುಮರಿ ಇಲ್ಲೇನ ಬಿಳೇವ?
ಸುಮಾರು ಬಿಳವ ಇರ್ತಾವ ಗೊತ್ತು, ಆದ್ರೆ ಇಲ್ಲ.
ಹಾಂ.
ಪೇಡೆ ಇಡ್ಲ ನಿನ್ನಂದ ಸಾಕ?
ಏ ಸಾಕು ಮಾಮಿ, ಸಾಕು ಸಾಕು.
ಹ್ಞೂ, ನಿಮ್ಮ ಅಮ್ಮಾರು ಬನ್ನಿ ಅಂದ್ರೆ ಹಾಕೊಡ್ತೀನಿ ತಗೋರಿ ಅದಿಲ್ಲ.
ಹ್ಞೂ ಹ್ಞೂ ಹಾಂ.
ಹ್ಞೂ, ನಮ್ಮ ಸಹನಾರ ಬಂದ್ರಿಪ್ಪ. ಬ್ಲೌಸ್ ಹೊಲ್ದಿ ಹಾಕಿದಾರಿಪ್ಪ ಅಂದ.
ಹ್ಮ್
ಈ ಮ್ಯಾಲ ಪುಗ್ಗ ನೋಡಿದ್ರಾಗ ಮಸ್ತ್ ಐತೆ ಅನ್ಸಾಗೈತಲ್ಲ. ಹ್ಞೂ, ಯಾವ್ದಿದು? Prince cut
ಹ್ಮ್ prince cut boat neck.
Boat neck. ಹಾಂ, ಹಿಂದೆ ಹೆಂಗೈತೆ ಮಾರಿಪ್ಪ?
ಹಿಂಗೆ ಸುಮ್ಮನೆ ಜಸ್ಟ್ ಹಂಗೆ ರೌಂಡ್ ಐತಿ.
ಹಿಂದೆ ಹಂಗೆ ರೌಂಡ್ ಹಾಕೊಲ್ಲ.
ಹಂಗಾನ ಅವ್ರ ಪಪ್ಪು ನಿಲ್ಲ ಕೊಲ್ಲನಕತ್ತಾಡ್ರಿ, ಅದಕ್ಕೆ ಈಕಿನ ಅವಸರ ಮಾಡಕತ್ತಾಡ್ರಿ. ಹಿಂದೆ ಇವು ಬಂದವ, ನೋಕ್ ಬಂದವ ನೀವು.
ಹ್ಮ್ ಬ್ಯಾಕ್ ಹುಕ್ ಮಾಡಿ.
ಹ್ಞೂ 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 ತಗೋರಿ ಬಾ. ಇದ ಅಲ್ಲಿ ಪೇಡೆ ಗಿಡೆ. ಈಗ ನಿಮ್ಮ ತಮ್ಮ ಹೇಳಕ್ಕೆ ಇಟ್ಟಿದ್ದೆ ನಾನು.
ನಮಗಂತ
ಬರ್ತಾರಪ್ಪ ಈಗ ನಿಮ್ಮ ಅಮ್ಮಾರ, ಅವ್ರಿಗೆ ಹಾಕೊಡ್ತೀನಿ ಅಂದೆ. ನೀವು ಹಾಕೊಂಡು ನೀವು ತಿನ್ರಿ, ನಾನು ರೊಟ್ಟಿ ಮಾಡಾಕತ್ತೀನಿ ಅಲ್ಲಿ.
ಆಯ್ತು, ನಮಗೂ ಅರ್ಜೆಂಟ್ ಐತ್ ಮಮ್ಮಿ, ನಾವು ಹೋಗ್ತೀವಿ ಈಗ ಸ್ವಲ್ಪ ಸ್ವಲ್ಪ.
ಹೌದಾ? ಇರ್ತಾವ ಅದ್ರ ಒಂದು ತಿಂದು ಚಹಾ ಕುಡ್ದು ಹೋಗಂತೇನ್ರಿ.
ಹ್ಮ್ ಹ್ಮ್
ಹ್ಞೂ ಕುದುರೆ ನೋಡಪ್ಪ, ನೀವು ತೊಗೋಬೇಕನ್ನಕತ್ತಿದ್ದಿಲ್ರಿ?
ಹೌದ್ರಿ, ಇಷ್ಟಿಟ್ಟದ್ರಿ.
ಹ್ಞೂ ಹ್ಞೂ ಸಣ್ಣ ಸಣ್ಣ ಅದಾವ್ರಿ.
ಹ್ಮ್ ಚಲೋ ಅದ ತಗೋರಿ, ಚಲೋ ಅದ.
ಹ್ಞೂ, ಒಂದು ಅವಣಿ ಅದಾವ್ರಿ.
ಹ್ಮ್
ಮತ್ತು ದೊಡ್ಡ ಅಂದ್ರೆ ಇದಾಗಲ್ಲ ಬಿಡ್ರಿ ಅವು.
ಹೌದ್ರಿ, ಕೊಡಲ್ಲ ಇಂಥವು ಬಿಟ್ರಿ ಕೊಡೋದು.
ಹಾಂ, ಸಣ್ಣ ಅಂದ್ರೆ ಹಾಂ, ಮತ್ತು ದೇವರಿಗೆ ಹೌದಿಲ್ರಿ, ಬೇಡ್ಕೊಂಡಿರ್ತಾರ ಅವ್ರದ್ದು ಹರಕೆ ಆಯಿತು ಅಂತಂದಾಗ.
ಹೌದಿಲ್ಲ. ಹ್ಮ್ ಚಲೋ ಅದ ತಗೋ. ಯಾವಾಗ ರೀ ಕೊಡೋದು?
ಅಮ್ಮ ಬರಲ್ರಿ, ಅಮ್ಮ ಬಂದಮೇಲೆ.
ಇವತ್ತ
ಹ್ಞೂ, ಇವತ್ತಾಗುತ್ತಾ ಅಥವಾ ನಾಳೆ ಬೆಳಗ್ಗೆ ಶುಕ್ರವಾರ ಐತ್ರಿ.
ನಾಲ್ಕು ಬೆಳಗ್ಗೆ.
ಹಾಂ, ಕೊಟ್ಟು ಬರಾಕ್ ಬರ್ತದೆ. ಇದು ಮಾಲಿನ ತೊಗೊಂಬಂದು ಅಲ್ಲಿ ಹಾಕಿ ನೋಡ್ರಿ, ಮಾಲಿನ ತೊಗೊಂಬಂದೇನಿ ರೀ.
ಚಲೋ ಅದ. ಹೌದೇನ್ರಿ?
ಹ್ಞೂ, ಹಾಗೆ ಅರಿಪ ಅರಿಪ ನಾ ಇದು ಬ್ಲೌಸ್ ಮಸ್ತ್ ಐತಲ್ರಿ, ಚಂದಾಗೈತೆ.
ಹ್ಮ್ ಚಲೋ ಆಯ್ತು. ಹ್ಮ್ ಮಸ್ತಾಗೈತಿ.
ಹಾಂ, ನಮ್ಮದು ಚೆನ್ನಾಗೈತ್ರಿಪ್ಪ.
ಹೊಲೇರಿ ಯಾರ್ರಿ? ಸಹನಾ ಟೇಲರ್
ಹೊಲ್ಯಾರ ಗೊತ್ತೈತೆ ಬಿಡ್ರಿ, ಮಸ್ತ್ ಅರ್ಧ ಬಿಡ್ರಿಪ್ಪ. ಆಕಿ ಅರ್ವಿ ಹೆಂಗೈತೆ ನೋಡ್ರಿ, ತಿಲ್ಲಿ ಹುಷಾರಾಕಿದ್ರಿ.
ನೋಡ್ರಿ.
ಹ್ಞೂ, ನಮ್ಮ ಗದಗ ಮೇಡಮ್ ಕೇಳಾಕತ್ತಿದ್ರಿ ಮೊನ್ನೆ, ಏನು ಹೊಲಿತಾಳ ಹುಡುಗಿ ಅರ್ಬಿನ, ಭಾರಿ ಭಾರಿ ಹೊಡಿತಾ ಹೊಲಿತಾ ಬಿಡು ಅಂತ.
ಹಾ ಹಾ
ಹಂಗೆ ಹೊಲಿತಾ ಏನು ರೊಕ್ಕ ಕೊಟ್ಟು ಹೊಲಿತಾವ ಅಂತ, ರೊಕ್ಕ ಕೊಡ್ತೀವ ಅಂತ, ರೊಕ್ಕ ಕೊಡ್ತೀರಿ ಮೇಡಮ್ ಅಂದೆ.
ಹ್ಮ್ ನೋಡ್ರಿ, ಏನು ಸುಳ್ಳು ಐತೆ ಏನು ಕರೆ ಐತೆ ರೊಕ್ಕದ?
ಏ ಸುಮ್ಕುಂದ್ರಿಪ್ಪ, ರೊಕ್ಕ ಕೊಡ್ತೀವಿ ಮೇಡಮ್ ಅಂದೆ ರೀ.
ಹಾ ಹಾ
ಅದ ಕೇಳಿದ್ನವ ನಾನು ಹಂಗೆ ಮತ್ತೆ ಅಂದ್ರೆ ಇಲ್ರಿ ರೊಕ್ಕ ಕೊಟ್ಟು ಹೊಲ್ಸಿನಿ ತಗೋರಿಪ್ಪ ಮೇಡಮ್ ಅಂದೆ ರೀ.
ಹ್ಮ್ ಹ್ಮ್ ಹ್ಮ್
ಪಾಪ ಆಕಿ ಕುತ್ಕೊಂಡು ಹೊಲ್ದಾರ ಇದು ಬೇಡ ಏನ್ರಿ ಅಂತ ಅಂದೆ.
ಹೌದ್ರಿ, ಕೊಡ್ತಾರ್ರಿಪ್ಪ ಎಲ್ಲಾರು ಕೊಡ್ತಾರ, ರೊಕ್ಕ ಕೊಡ್ತಾರ, ಹಂಗೇನ್ ಇದು ಇಲ್ಲ.
ಆತು ಆತು ರೀ, ಬರ್ತೀನಿ ತಡ್ರಿ ನಾನು ಅಂತ ಹೇಳಿ. ಹ್ಞೂ ಅಲ್ರಿ, ಅದು ಹೆಂಗೆ ಹಂಗೆ ಹೊಲ್ಸ್ಕೊಂತರ್ತೀರಿ ಪಾಪ.
ಹ್ಮ್ ಹೊಲ್ಸ್ಕೊಳಂಗಿಲ್ಲ, ಯಾರು ಕೊಡ್ತಾರೆ.
ಅಲ್ರಿ, ಆಕಿ ಕೆಲಸ ಬಗ್ಸಿ ಬಿಟ್ಟು ಎಲ್ಲ ನಮ್ಮ ಹೊಲಿತಾಪ ಅಂತಂದಾಗ ಇವತ್ತು ಬೇಕು ಅಂದ್ರೆ ಅವತ್ತು ರೆಡಿ ಮಾಡೇ ಕೊಡ್ತಾಳ್ರಿ ಆಕಿ.
ಹ್ಮ್ ಹ್ಮ್ ಮಾಡ್ತಾಳ.
ಅಷ್ಟು ಶಾನೆ ಹುಡುಗಿ ಐತ್ರಿಪ್ಪ.
ಅಂಗಡಿಗೆ ಹೋಗಿ ಮತ್ತೆ ನಿಮ್ಗೆ ಕರ್ಕೊಂಬಂದನ ಅಪ್ಪ ಇವ.
ಹಾ, ಬಂದ
ಹೆಂಗಾಗೈತವ? ಕರೆಕ್ಟ್ ಆಗೈತೆ ಆಕಿಗೆ?
ಹಾ, ಬೇಡ ಬೇಕಜಿ.
ನಮ್ಮ ಪೆಡೆನ ತಗೊಂಡ್ ನಮ್ಗೆ ಹಂಚಾರ್ರಿ ಇವ್ರು. ಹ್ಞೂ, ಇವ್ರು ತೊಗೊಂಬಂದು ಹಂಚಾರಲ್ರಿ ಇವ್ರು.
ಅವ್ರೇ ಮತ್ತೇನ್ ಮಾಡೋಣ ನಾವು?
ಪೆಡೆಲಿ ಒಬ್ಬ ಪೆಡೆಲಿ ಒಬ್ಬ ಪೆಡೆಲಿ ಒಬ್ಬ ಅಂತ ಅಂದ ಟ್ರಕ್ ಅಂಟ್ಲೆ
ತಡ್ರಿ ತಡ್ರಿ, ಬರ್ಲಿ. ಎಲ್ಲ ಬೇರೆ ಬಾಕ್ಸ್ ಗಂಟ್ಲೆ ಅಲ್ಲ ನಮ್ದು, ಟ್ರಕ್ ಗಂಟ್ಲೆನ ಹಂಚ್ಬಿಡೋದು ಒಮ್ಮೆ.
ಹೆಂಗೆ ಇಳಿಸ್ಕೊಳದ್ರಿ ಅದನ್ನ? ಸುಲ್ತಾನ ಮುನ್ನ ಬರ್ಬೇಕ್ರಿ ಮತ್ತೆ ಅದನ್ನ ಅನ್ಲೋಡ್ ಮಾಡಾಕ್ರಿ ಇಬ್ರು.
ಹ್ಮ್ ಯೂಜು.
ಹ್ಞೂ, ಹೋದ್ರಿಪ್ಪ ನಮ್ಮ ಸಹನರು. ನಂದು ಒಂದು ನಾಲ್ಕು ರೊಟ್ಟಿ ಮಾಡಿದಿತ್ತು, ಮಾಡಿದೆ ಪಟ ಪಟ. ಇದು ಆರಿಪಂದು ಬ್ಲೌಸ್ ಇದು ನಮ್ಮ ನಸ್ರೀನ್ ಕೊಟ್ಟಲ್ರಿ ಆ ಸೀರೆಗಿಂದ. ಬೋಟ್ ನೆಕ್ ಅಂತ ನೋಡ್ರಿ, ಇದು ಬೋಟ್ ನೆಕ್ ಅಂತ ಐತಿ, ಮಸ್ತ್ ಐತಿ. ಇದು ಹಿಂದೆ ಇದು ಬಂದೈತಿ ಉಕ್ಕು ಉಕ್ಕು ಸಸ್ತಾರಲ್ರಿ, ಹಿಂದೆ ಬಂದವು ಈ ಥರ ಮಸ್ತಾಗೈತೆ ನೋಡ್ರಿ ಡಿಸೈನ್. ಇವು ಪುಗ್ಗ ಇಟ್ಟಾಳ್ರಿ, ಎಷ್ಟು ಚಂದ ಕುಂದೈತಿ ಅಂದ್ರೆ ಅಷ್ಟು ನೀಟಾಗಿ ಕುಂದೈತಿ ನೋಡ್ರಿ ಆರಿಪಾಗಿದು. ಇಲ್ಲಿ ನೋಡ್ರಿ ಇವಾಗ ಅಮ್ಮನ ಬಂದ್ರಿ, ಫ್ರೆಶ್ ಅಪ್ ಆದ್ರಿ. ಆಮೇಲೆ ಕಡೆ ದರ್ಗಾಕ್ಕೆ ಹೋಗಾಕ ಎಲ್ಲ ಹಾಕಿ ಕೊಡಕತ್ತಾರ್ರಿ ಅವ್ರು.
ಹ್ಞೂ
ಹೋಗಿ ಬರ್ರಿ ದರ್ಗಾಕ್ರಿ. ಎಲ್ಲ ಕುದುರೆ ಅದೆಲ್ಲ ಬಿಳಿ ಕುದುರೆ ಕೊಡಿಸಿ ಹೋಗಿದ್ರಲ್ರಿ ಅವ್ರು. ಬಿಳಿ ಕುದುರೆ, ಹಾರ, ಸಕ್ರೆ, ಉದನ್ ಕಡ್ಡಿ ಅದೆಲ್ಲ ಇದ್ರಾಗ ಇಟ್ರಿ ಅಮ್ಮ ಅವ್ನು.
ಹ್ಞೂ ಎಲ್ಲ ಇದ್ರಾಗ ನಾನು.
ಹ್ಞೂ, ತೊಗೊಂಡು ಹೋಗೊಂಬ. ಹ್ಞೂ, ಇವಾಗ ದರ್ಗಾಕ್ಕೆ ಹೋಗಿ ಬಂದಿರಿ ಅಮ್ಮ ನಾವು. ಮತ್ತು ಊಟ ಆತಮ್ಮಂದು ಗುಳಿಗೆ ತೊಗೊಳದ್ರಿ ಮತ್ತೀಗ.
ಹ್ಞೂ ಹ್ಞೂ
ಗುಳಿಗೆ ಅದಾರ ಅವರು, ಗುಳಿಗೆ ತೊಗೊಂತಾರ್ರಿ. ಇಡೀ ನೋಡಮ್ಮ ಜಗ್ಗದ ಬಿಡ್ರಿ.
ಹೌದು.
ಬಳಿರಿ ಇವು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇಡ್ತಾರೋ ಗೊತ್ತಿರಂಗಿಲ್ಲ. ಇವಾಗ ನಮ್ದು ಓಪ್ನಿಂಗ್ ಬಂತಲ್ರಿ ನಮ್ಮ ನಸ್ರಿನವ್ರ ಮನೆಯವ್ರದ್ದು, ಹಾಗಾಗಿ ಈಗೆಲ್ಲ ಹುಡುಕಾಡಕತ್ತೀವ್ರಿ ಈಗ. ಅವಕ್ಕೆ ಇವು ಬಳಿ ಬಳಿ ಒಂದು ಬೇಕು ಅನ್ನಕತ್ತಲ್ಲ, ಅದಕ್ಕೆ ಅದಾವ ನೋಡಮ್ಮ ಎಷ್ಟು ಬಳಿ ಅದಾವು. ಅದ್ರಾಗ ಯಾವ ನೋಡ್ರಿ ಅಂತ ನೋಡಿ, ಎಷ್ಟು ಚಂದ ಇಲ್ಲ ಏನಾದರೂ ಸೆಟ್ ಆಗಂಗಿಲ್ಲ ನಿನಗೆ ಅವು.
ಏನು ಸೆಟ್ ಆಗಲ್ಲ.
ಇವು ಬಳಿ
ನಾ ಹಸಿರು ಬಳಿ ಉಟ್ಕೊಂತೇನವ,
ಸೆಟ್ ಆಗಂಗಿಲ್ಲ ಅಂದೆ. ಹಸಿರು ಬಳಿ ಉಟ್ಕಂತೆ,
ಅದಾವಲ್ಲಲ್ಲಿ ಇದ್ರ ಜೊತೆ
ಹಸಿರು ಬಳಿ ಉಟ್ಕಂತ ಅಂತ್ರಿ ನಮ್ಮ ಸಫಿಯನ್ ಮದ್ವೆ ಒಳಗಿನ ಇವು ನೋಡ್ರಿ.
ಇದ್ರ ಜೊತೆ ಉಟ್ಕೊಂತೇನೆ ಹಿಂಗೆ ಎರಡು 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 ಹಾಕಿ ಚಂದ ಕಾಣ್ತಾವ ಸೀರೆಯಾಗ ಬಳಿ.
ಹ್ಞೂ, ಇವನ್ನ ಇದು ಇನ್ನೊಂದು ಐತೆ ನೋಡಿ ಈ ಥರ.
ಹಾಂ, ಈ ಥರ ಉಟ್ಕೊಂತೇನೆ,
ಬ್ಯಾಡ ಬಿಡಮ್ಮ, ಮದ್ವೆಯಾಗ ಪದ್ವೆಯಾಗ ಆದ್ರೆ ಹಸಿರು ಬಳಿ ಚಂದ ಕಾಣಿಸ್ತಾವೆ.
ಚಂದ ಕಾಣ್ತಾವೆ. ಮತ್ತು ಏನು ಉಟ್ಕೊಳ್ಳಿ ನಾನು?
ಹ್ಞೂ, ಎಂತಿರ್ತಾರೆ ಇಂಥವು ಅದೇಂತವು ಇಲ್ಲದ ಆಮೇಲೆ ಕಡೆ ಇಲ್ಲದ ನೋಡಿ ಚಾಕ್ಲೇಟಿ ಅಂತ ಹೇಳಿದ್ರು ಹಂಗೆ.
ಚಾಕ್ಲೇಟ್ ಇರ್ಬೋ ಇರ್ಬೇಕು ತಡಿ ನೋಡ್ತೀನಿ. ಹ್ಞೂ, ಅದು ನೀ ಉಟ್ಕೊಂತೀವ?
ಇಲ್ಲ ಹ್ಞೂ, ಆಮೇಲೆ ಕಡೆ ಇದು ಸರ.
ಹಾಂ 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 ಕದಾಕ ಸರ ಚಂದ ಐತಲ್ಲ.
ಹಾಂ,
ನಾ ಆರ್ಡ್ರ್ ಮಾಡೇನ ಅದು ಹಾಕ್ಕೊಂತೀನಿ, ಇಲ್ಲದಂದ್ರೆ
ಆರ್ಡ್ರ್ ಮಾಡಿದಕ್ಕಂತೆ ಇದನ್ನ ಹಾಕೋರಿಪ್ಪ, ಚಾಕ್ಲೇಟ್ ಐತೆ ನೋಡಿದ್ರಾಗ ನಾನು ನಿನ್ನ ಚಾಕ್ಲೇಟ್.
ಇವಲ್ವಾ ಇಂಥದ್ದು ಹಿಂದೆ ಮಿಂದ ಹಾಕ್ಕೊಂಡು ಏನು ಮಾಡಲಿ, ಬೇಡವಾ.
ಹಾಂ, ಬೇಡ. ಹ್ಞೂ, ಏ
ಈ ಥರ ಹಾಕ್ಕೊಂತೀನಿ. ಅದು ಆರ್ಡ್ರ್ ಮಾಡಿದ್ದು, ಅದ್ರ ಕೆಳಗೆ ಒಂದು ಲಾಂಗ್ ಸರ ಬೇಕು ನಂಗೆ.
ಇಲ್ಲೊಂದು ಐತೆ ನೋಡಿ,
ಅದು ಯಾವ್ದು ಹಾಕೊಲಿ ಅಂತ ಗೊತ್ತಾಗತ್ತಿಲ್ಲ.
ಲಾಂಗ್ ಸರ ಐತೆ ನೋಡಿ ಇಲ್ಲಿ.
ಲಾಂಗ್ ಅಂದ್ರೆ ಇದು ಅದು ಮುತ್ತಿಂದ ಐತಲ್ಲ, ಅದ್ರ ಜೊತೆ ಮುತ್ತಿಂದ ಇರ್ಬೇಕು.
ಲಾಂಗ್ ಸರನ ಐತಿ ನೋಡಿ. ಇದು ಒಂದು ಏನೋ ಐತಿ ಇಲ್ಲಿನ, ಅದೆಲ್ಲ ಅದ್ರೊಳಗೆ ಎಲ್ಲ ಇದಾಕತ್ತಾವ ನೋಡಮ್ಮ. ಆರ್ಡ್ರ್ ಮಾಡೋದು ತರ್ಸೋದು, ಆರ್ಡ್ರ್ ಮರ ಮಾಡೋದು ತರ್ಸೋದು.
ಬಿಡುವ ನೀ ಮುರಿದ್ ಗಿರ್ದಿ ಮತ್ತೆ ಮುರಿದ್ ಗಿರ್ದಿ ಇಡುವ ಅಲ್ಲೇ.
ಇದು ಒಂಥರ ಬೇರೆ ಐತಿ ನೋಡರಿಪ್ಪ ಸರ ಇದು.
ಹೌದು, ಚಂದ ಐತಿ.
ಇದು ಹೆಂಗೆ ಬಂತಲ್ಲ ಇದು, ಇದ ಇದಕ್ಕೆ ನನಗೆ ಇದು ಚಂದ ಕಾಣಿಸ್ತದೆ.
ಹ್ಞೂ,
ಇಲ್ಲೈತಲ್ಲ ಇದು ಇದು ಇದನ್ನ ಹಂಗೆ ಇದು ಬಂತಮ್ಮ.
ಅದು ಇನ್ನೊಂದು ಐತಲ್ಲ. ಹೌದು,
ಇದು ಸಣ್ಣದೈತೆ ನೋಡಿ ಇದು, ಅದಿಲ್ಲ.
ಸಣ್ಣದೈತೆ. ಹೌದು,
ಇದು ಉದ್ದಂದ ಎಲ್ಲೈತಿ ಇದ್ರ ಜುಡಿದು
ಉದ್ದಂದ ಇನ್ನೊಂದು ಬ್ಯಾಗ್ದೊಳಗೆ ಇರ್ಬೇಕು.
ಲಾಂಗ್ ಇಲ್ಲೈತಲ್ಲ.
ಹಾಂ, ಇಲ್ಲೈತಿ.
ಹ್ಞೂ, ಇದು ಚೆನ್ನಾಗೈತಮ್ಮ. ಅದೇ
ಅದ ಚಂದ ಐತಿ. ಇದು ಮುದ್ದೆ ಆಕೈತಿ, ಮುದ್ದೆಗೆ ಹರಿದೈತಲ್ಲ ಒಂದ್ಸಲ.
ಹೌದು, ಅದು ನೋಡಿ ಹೆಂಗೈತೆ ನೋಡಿ. ಇವನ್ನೆಲ್ಲ ನೀಟಾಗಿ ಇಡ್ಬೇಕಾರಿಪ್ಪ.
ನೀಟಾಗಿ ಇಟ್ಟಿರ್ತೀವಿ, ನೀವ ಇದು ಮಾಡು.
ಬಿಡಮ್ಮ ಎಲ್ ಸ್ಯಾರಿ ಪಿನ್ ನೋಡರಿಪ್ಪ ಇದು.
ಹೌದು,
ಇದು ಬಿಂದಿಯ ಸರದೊಳಗೆ ಬಂತೆಲ್ಲ ಬಿಂದಿಯ. ಇದು ನೋಡು, ಇವು ಆರ್ಡ್ರ್ ಮಾಡಿತ್ತು ನೋಡಿ ಅವನು ಇದನ್ನ.
ಚಂದ ಐತಲ್ಲ.
ಹ್ಞೂ, ಹಳ್ಳು ಹೊಳೀತ ನೋಡಂಗ, ಎಷ್ಟು ಚಂದ ಹೊಳಿತ, ಮಸ್ತ್ ಅದ.
ಹ್ಞೂ,
ಅವು ಇದು ಇದಿತ್ತಲ್ಲ ಐದು ತೋರ್ಸಿದ್ನಲ್ಲ, ಅದ್ರಾಗಿಂದ ಇದು ನೋಡಿದ್ದು ಬಿಂದಿಯ.
ಬಿಂದ್ಯ
ಹ್ಞೂ, ಕಿವ್ಯಾಗಿನೂ ಇಲ್ಲ ಅದ್ರಾಗಿನ ಅಯ್ಯ ಅದಾವಲ್ಲ, ಚಂದ ನೋಡು.
ಅದಾವ.
ಅರ್ಶಿ ಹಾಕಿ ಅನ್ಬೇಕು ಅವನ್ನೆಲ್ಲ ಎಲ್ಲ ಚಂದ ಆಕೈತಿ, ಮಸ್ತ್ ಆಕೈತಿ.
ಹ್ಞೂ, ಚಂದ ಕಾಣ್ತೈತಿ.
ಅದು ಇಲ್ಲಿ ಒಂದು ಇದು ಎಷ್ಟು ವರ್ಷ ನಾವು ಮಣಿಪಾಲ್ಗೆ ಹೋಗೋ ಹೋಗೋ ವರ್ಷ ನೋಡಿ ತೊಗೊಂಡಿದ್ದು, ಹೌದಿಲ್ಲ?
ಹೌದು. ಹ್ಞೂ, ಬಂದ ಮ್ಯಾಗ ತೊಗೊಂಡಿದ್ರಿ.
ಆಸಿ ಬಂದ್ಮೇಲೆ ತೊಗೊಂಡಿತ್ತಲ್ಲ, ಆಸಿಫಂದು ಕೈ ಸಂಬಂಧ ಹೋಗಿದ್ದು ನಾವು ಮಣಿಪಾಲಿಗೆ, ಅವಾಗ ತೊಗೊಂಡಿದ್ದು ನೋಡಮ್ಮ ಇದು. ಆ ವರ್ಷ ತೊಗೊಂಡಿದ್ದು, ಎಷ್ಟು ವರ್ಷ ಆತು ನೋಡು. ಹಾಕ್ಯಂಡೇ ಇಲ್ಲ ಒಂದೇ ಸಲನ.
ಅಯ್ಯೋ, ಜಗ್ಗಿ ಸಲ ಹಾಕೊಂಡೇನಿ.
ಹಾಕೊಂಡೆ ನೀನು?
ಹ್ಞೂ, ಜಗ್ಗಿ ಸಲ ಹಾಕೊಂಡೇನಿ.
ಸ್ಟೆಪ್ ಬೈ ಸ್ಟೆಪ್ ಐತ್ರಿ ಇದು.
ಎಷ್ಟು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದು.
ಹ್ಞೂ, ಎಷ್ಟು ಕೊಟ್ಟು ತೊಗೊಂಡಿದ್ರಿಪ್ಪ. ಈ ಥರ ಐತಿ ನೋಡ್ರಿ ಇದು, ಮುದ್ದು ಮುದ್ದೆ ಆದಂಗೆ ಆಗತೈತಿ. ಎಷ್ಟು ಚಂದ ಇತ್ತು ನೋಡಿ ಇದೆಲ್ಲ ತೊಗೊಂಡಾಗ ತೊಗೊಂಡಾಗ ಅವಾಗ ಅಷ್ಟು ಚಂದ ಕಾಣೋದು.
ಹ್ಞೂ, ಈಗೂ ಚಂದ ಐತಿ.
ಇವು ಬಾಹುಬಲಿಯನ ಎದ್ರ ಬ ಅಂತ ಹೇಳಿದ್ದಲ್ಲ ನೋಡಿಲ್ಲಿ. ಇವನ್ನ ಹಾಕ್ಯಾರಿಪ್ಪ ನೀನು.
ಹ್ಞೂ, ಇಟ್ಬಿಡೋ ನೀನು ಹಾಕೋದು.
<laughs> ಏನು ಒಲೆನ ಕತ್ತಾಡ್ರಿಕಿ ಅಂದ್ರೆ ಇವತ್ತು ಆರ್ಡ್ರ್ ಮಾಡಿಲ್ಲ ಅಂತ ಹಾಕೋಬೇಕನ್ನ ಈಗ.
ಹ್ಞೂ,
ಮತ್ತು ಹಂಗಾರ ಹೇಳ, ನಾ ಸುಮ್ಮನೆ ಬಳಿ ಸಂಬಂಧ ಹಂಗೆ ನಾನು ನೋಡಾಕತ್ಬಿಟ್ಟಿನ ಇವನ ಬಳಿ ಇವನ್ನೆಲ್ಲ.
ಆಗಾನಿಂತರ ಹೇಳತ್ತೆ ನಾನು ಹಿಂಗೆ. ಇದು ಚಂದ ಐತಿ ಬಳಿ ಹೆಸ್ರು.
ನೋಡಿ ನೋಡು ಯಾವ ಯಾವ ಪಂಚ ನೋಡಿ. ಇವನ್ನ ಬಿಡಿಸ್ಬೇಕು ನೋಡಮ್ಮ, ಇವನ್ನ ಬಿಡವಲ್ಲ ನೋಡವು.
ಹ್ಞೂ, ನೀ ಮತ್ತೆ ಮುದ್ದೆ ಮಾಡಿ ಇಡಬೇಡ ಎಲ್ಲ.
ಇವು ನೋಡಿ ಕಿವ್ಯಾಗಿನ ಅದು ಒಂದು ಡಬ್ಬಿ ಐತೆ ಅಂದ್ರೆ ಮತ್ತೆ ಇದು ಒಂದು
ಅದೆಲ್ಲ ಕಿವ್ಯಾಗಿನ ಬಿಡು, ತೋರ್ಸೇನಿ ಎಲ್ಲ ಒಂದ್ಸಲ.
ತೋರ್ಸಿಯನ ಇವನ್ನ.
ಹ್ಞೂ,
ಹ್ಞೂ, ಅಂದ್ರೆ ಹೇಳ್ತಾರೆ ನಮ್ಮ ಫ್ರೆಂಡ್ಸರ, ಅರಿಪ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀಮ್ಮ, ಅದವಲ್ಲ ಅವನ್ನ ಹಾಕೋ ಅವನ್ನ ಹಾಕೋ ಅಂತಂದು ಹೇಳ್ತಾರೆ ನೋಡ್ರಿ. ಇವೆಲ್ಲ ಆಕಿ ಚಾಕ್ಲೇಟಿ ಸೀರೆ ಒಳಗೆ ಎಷ್ಟು ಚಂದ ಕಾಣಿಸ್ತಾವ್ರಿ ಇವು.
ಅದು ಜೋತಾಡ್ತಾವಲ್ವ.
ಹ್ಞೂ, ಇವು ನೋಡು, ಇವನ್ ತೊಗೊಂಡಿನ ತೊಗೊಂಡಿನ ಒಂದು ಸಲನೂ ಉಟ್ಕೊಂಡಿಲ್ಲ. ಸಿದ್ದಪ್ಪಜ್ಜನ ಜಾತ್ರೆ ಬಂತು ಮತ್ತೆ ವಾಪಸ್ ಹೊಳ್ಳಿ ಜನವರಿಗೆ.
ಹ್ಞೂ,
ಅದೇ ಒಂದು ಸಲ ಹಾಕೊಂಡು ಯಾರಿಪ್ಪ ಇವ್ನು ನೀನು?
ಹಾಕೊಂಡೇನಿ.
ಭಾಳ ಇಷ್ಟಪಟ್ಟು ತೊಗೊಂಡಿದ್ದೆ ನೋಡ, ತಗೋರಮ್ಮ ಇವ್ನು ಹಾಕೊಂತಿಂತ್ರಿ ಅಂತ ಕೊಡಿಸಿದ್ದೆ, ಹೌದಿಲ್ಲ?
ಹ್ಞೂ,
ನೋಡಿ ಎಷ್ಟು ಚಂದ ನೋಡು, ಹಳ್ಳ ಹೊಳಿತು ಹಂಗೆ
ಹಳ್ಳ ಒಂದು ಕಳ್ದಿತ್ತದ, ಮತ್ತೆ ಹುಡುಕಿ ಅಂಟ್ಸೇನದ.
ನೋಡಿ ಇವನ್ನ.
ಏನು ಚಂದ ಐತಿ.
ಹ್ಞೂ, ಹಾಕ್ಯಬೇಕು ಸುಮ್ಮನೆ ಹಂಗಿಟ್ನಂದ್ರೆ ಏನು ಮಾಡ್ಬೇಕು ಅವ್ನು? ಅದೇ ಮತ್ತೆ ಮತ್ತೆ ತೊಗೋಬ್ಯಾಡ್ದಂತೀನಿ ನಾನು, ಇದ್ದದ್ವನ್ನ ಇದು ಮಾಡ್ಬೇಕು.
ಹ್ಞೂ,
ಅದೇ ಇವ್ನು ನೋಡಿ, ಇವ್ನು ತೊಗೊಂಡ್ರಿ.
ಇದು ಹಾಕೊಂತೇನೆ, ಎಷ್ಟು ಸಲ ಹಾಕೊಂಡೇನಿ
ಹ್ಞೂ, ಇದನ್ನು ಇದು ನೋಡು.
ನಾವೇನು ಹಂಗೆ ಇಡ್ತೀವಿ ಮಮ್ಮಿ.
ಹ್ಞೂ ಹ್ಞೂ
ಆದಲ್ಲ, ಇದು ನೋಡಿ ಇದು ನೋಡ ಅನ್ನತಿ ಅಲ್ಲಿನ ನಾವೇನು ಹಾಕೊಳ್ಳೋದೇನೆ ಇಲ್ಲೇನ?
ಅದೇ ಇದನ್ನು ಯಾವಾಗ ಹಾಕೋತೀರೇನ್ಮ ನೀವು? ಅದೇ ನೋಡಿ,
ಅಯ್ಯ ಬಿಡುವ ನೀ.
ಎಲ್ಲ ಫಂಕ್ಷನ್ದಾಗ ಇದು ಹಾಕೊಳ್ಳೋಣ.
ಹಾಕಿ ಹಾಕಿರುವ ಯಾವಾಗ ಹಾಕೊಂತೀರಿ ನೋಡ್ರಿ, ಒಟ್ಟು ಹಾಕೋರಿ. ಆದ್ರೆ ಮತ್ತೆ ತೊಗೊಳಕ್ಕೆ ಹೋಗ್ಬೇಡ್ರಿ ಅಷ್ಟ.
ಮತ್ತು ಫ್ರೆಂಡ್ಸ, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಈಗ ಆಗಲೇ ಮುನ್ನೂರ ಐವತ್ತು ಜನ ಫಾಲೋವರ್ಸ್ ಆಗಿದ್ದಾರೆ ರೀ. ಈಗ ಸಪೋರ್ಟ್ ಮಾಡಿರಿ ನಮಗೆ. ಆಮೇಲೆ ಫೇಸ್ಬುಕ್ಕು ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ arshiyanadaf vlog ಐತಿ, Subscribe ಮಾಡ್ಕೊರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.